ಸಿಲಿಕಾನ್ ಸಿಟಿಯಲ್ಲಿ ಧಾರಾಕಾರ ಮಳೆ, ಮಣ್ಣು ಕುಸಿದು ಓರ್ವ ಕಾರ್ಮಿಕ ಬಲಿ, ಮಳೆಯಿಂದ ಭಾರೀ ಅವಾಂತರ ಸೃಷ್ಟಿ. ಬುರುಡೆ ರಹಸ್ಯ ಕೆದಕಿದಷ್ಟು ಬಯಲಾಗ್ತಿದೆ ಗ್ಯಾಂಗ್ನ ಪ್ಲಾನ್. ಇಂಚಿಂಚು ಶೋಧಿಸಿದ ತನಿಖಾ ತಂಡಕ್ಕೆ ಸ್ಫೋಟಕ ಮಾಹಿತಿ. ಕಾಂಗ್ರೆಸ್ ಬಿಜೆಪಿ ಧರ್ಮ ಸಂಘರ್ಷ, ಧರ್ಮಸ್ಥಳದಲ್ಲಿ ಬಿಜೆಪಿ ಧರ್ಮಸ್ಥಳ ಚಲೋ. ಬಿಜೆಪಿಯೊಳಗಿನ ಆಂತರಿಕ ಕಲಹವೇ ಷಡ್ಯಂತ್ರಕ್ಕೆ ಕಾರಣ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಕಿಡಿ. ತುಂಗಭದ್ರಾ ಡ್ಯಾಂಗೆ ಕೊನೆಗೂ ಹೊಸ ಗೇಟ್ ಭಾಗ್ಯ. ಟಿಬಿ ಡ್ಯಾಂನಲ್ಲಿ ಮೂವತ್ಮೂರು ಕ್ರಸ್ಟ್ ಗೇಟ್ ಸಿದ್ಧ. ಒಳಹರಿವು ಕಡಿಮೆ ಆದರೆ ಡ್ಯಾಂಗೆ ಹೊಸ ಗೇಟ್ ಅಳವಡಿಕೆ. ಕಸ ಸಂಗ್ರಹಿಸುವ ವಾಹನ ಚಾಲಕರ ಬೇಡಿಕೆ ಈಡೇರಿಸದ ಸರ್ಕಾರ, ಸರ್ಕಾರದ ವಿರುದ್ಧ ಸಮರ ಸಾರಲು ಚಾಲಕರು ಸಜ್ಜು. ಸೆಪ್ಟೆಂಬರ್ ಹದಿನೈದರಿಂದ ಕಸ ಸಂಗ್ರಹವನ್ನು ನಿಲ್ಲಿಸಲು ನಿರ್ಧಾರ. ಪಂಜಾಬ್, ಹಿಮಾಚಲ, ಉತ್ತರಾಖಂಡದಲ್ಲಿ ಭಾರೀ ಮಳೆ, ಮತ್ತೆ ರೆಡ್ ಅಲರ್ಟ್ ಘೋಷಣೆ. ಗುರುಗ್ರಾಮದಲ್ಲಿ ಮಳೆಯಿಂದ ಹತ್ತು ಕಿಲೋಮೀಟರ್ ಟ್ರಾಫಿಕ್ ಜಾಮ್.